Hello guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸಿಲ್ವರ್ ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ಈ ಸಿಲ್ವರ್ ಜ್ಯುವೆಲರಿಗಳಲ್ಲಿ ಸೊ ಲಾಂಗ್ ಹಾರ ಆಗಿರ್ಬೋದು, ಹಾಗೆಯೇ ನೆಕ್ಲೆಸ್ಗಳನ್ನು, ಹಾಗೆ ಬಳೆಗಳನ್ನು ಎಲ್ಲವನ್ನು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನಲ್ಲಿ ತೋರಿಸ್ತೀನಿ. ಹಾಗೆ ಜೊತೆಗೆ ಮಾಂಗಲ್ಯ ಚೈನ್ಗಳನ್ನು ಕೂಡ ತೋರಿಸ್ತೀನಿ. ಇದೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ silver ಜ್ಯುವೆಲರಿಗಳಾಗಿರುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳನ್ನು ತೋರಿಸಿ ಅಂತ. ಕಲೆಕ್ಷನ್ಗಳನ್ನು ತೋರಿಸ್ತಾ ಇದ್ದೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದರ ಜೊತೆಗೆ ಸ್ನೇಹಿತರೆ, ಇಲ್ಲಿ ಸಿಲ್ವರ್ ಜ್ಯುವೆಲರಿ ಮೇಲ್ಗಡೆ ಹೇಗೆ ನಾವು gold ಜ್ಯುವೆಲರಿಗಳನ್ನು ತಗೊಂಡಾಗ ನೈನ್ ಒನ್ ಸಿಕ್ಸ್ ಅಂತ ಬರ್ದಿರುತ್ತೋ ಅದೇ ರೀತಿ ಸಿಲ್ವರ್ ಜ್ಯುವೆಲರಿಗಳ ಬ್ಯಾಕ್ ಸೈಡಲ್ಲೂ ಕೂಡ ಬರ್ದಿರುತ್ತೆ. ಸೊ ನೀವು ಏನು ಪ್ರೈಸಲ್ಲಿ ತೊಗೊಂಡಿರ್ತೀರೋ ಅದೇ ಪ್ರೈಸಲ್ಲಿ ನೀವು ರಿಟರ್ನ್ ಕೊಡಲಿಕ್ಕೂ ಕೂಡ ಅದೇ ರೀತಿ ಪಾಲಿಸಿ ಕೂಡ ಇರುತ್ತೆ. gold ಜ್ಯುವೆಲರಿ ಹೇಗಿರುತ್ತೋ ಅದೇ ರೀತಿಯಾಗಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ. ನಿಮಗೆ ಇಷ್ಟವಾದ ಜ್ಯುವೆಲರಿಯನ್ನು ಸೊ ನಿಮಗೆ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅಥವಾ ಶಾಪ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗೆ ಇದರ ಜೊತೆಗೆ ನಾನು ಒನ್ ಗ್ರಾಮ್ gold ಜ್ಯುವೆಲರಿಗಳನ್ನು ಕೂಡ ವಿಡಿಯೋನ ಹಾಕಿರ್ತೀನಿ ಸ್ನೇಹಿತರೆ ಇದೇ ವಿಡಿಯೋದಲ್ಲಿ. ಸೊ ನಿಮ್ಗೆ ಏನಾದ್ರು ಇಷ್ಟ ಇದ್ದರೆ ಆ ಜ್ಯುವೆಲರಿಗಳನ್ನು ಕೂಡ ಪರ್ಚೇಸ್ನ ಮಾಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ನೀವೇನಾದರೂ ಹೊಸಬರಾದರೆ ಪ್ರತಿ ಸರಿ ಹೇಳುವಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಈಗ ಮದುವೆ ಸೀಸನ್ ಅಂತೂ ಬಂದಾಗ್ಬಿಟ್ಟಿದೆ, ಫಂಕ್ಷನ್ಗಳಂತೂ ತುಂಬಾ ಜಾಸ್ತಿ ಇದೆ ಅಲ್ವಾ. ಸೊ ನೋಡ್ಬೋದು, ನಾನು ಇಲ್ಲಿ ಲಾಸ್ಟ್ ಟೈಮ್ ವೇರ್ ಮಾಡಿರುವಂಥ ಸಿಲ್ವರ್ ಜ್ಯುವೆಲರಿ ಎಷ್ಟು ಚೆನ್ನಾಗಿದೆ ಅಂತ, ಪೂರ್ತಿಯಾಗಿ ಕತ್ ಫುಲ್ ಇದೆ ಸ್ನೇಹಿತರೆ. ಈಗ ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ಇದು nine one six silver jewellery. So ನೋಡ್ಬೋದು, ತುಂಬ ಚೆನ್ನಾಗಿದೆ ನೆಕ್ಲೆಸ್ಸು. ಸುತ್ತನೆಯದಾಗಿ ಮ್ಯಾಂಗೋ ಡಿಸೈನಲ್ಲಿ ಇರುವಂಥದ್ದು, ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಬಂದು ಕೆಳಭಾಗದಲ್ಲಿ ನಿಮಗೆ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಿದೆ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ. ಇದರಲ್ಲೂ ಕೂಡ ಸಿಲ್ವರ್ ಜ್ಯುವೆಲರಿಯಲ್ಲೂ ನಾವು ಹೇಗೆ ನಾವೀಗ ದೀಪಗಳನ್ನಾಗಲಿ ಅಥವಾ gold ಜ್ಯುವೆಲರಿಗಳನ್ನಾಗಲಿ ಪರ್ಚೇಸ್ ಮಾಡೋಕ್ಕೆ ಹೋದಾಗ ಹೇಗೆ ನಾವು ಗ್ರಾಮ್ ಇರುತ್ತೋ ಅದೇ ರೀತಿಯಾಗಿ ಇದರಲ್ಲೂ ಕೂಡ ಗ್ರಾಮ್ ಚೆಕ್ ಮಾಡೇ ನಮಗೆ ಎಷ್ಟು ಪ್ರತಿ ಗ್ರಾಮಿಗೆ ಎಷ್ಟು ಸಿಲ್ವರ್ ಜ್ಯುವೆಲರಿಗೆ ಅಮೌಂಟ್ ಇರುತ್ತೋ ಅದೇ ರೀತಿಯಾಗಿ ಅಮೌಂಟನ್ನು ತಗೊಳ್ಳುವಂಥದ್ದು ಸ್ನೇಹಿತರೆ. ಇದು ಯಾವುದೇ ರೀತಿ ಕಲರ್ ಹೋಗೋದಿಲ್ಲ, ಕಲರ್ ಹೋದರೆ ರಿಟರ್ನ್ ಕೂಡ ಪಾಲಿಸಿ ಇರುತ್ತೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಲಾಂಗ್ ಹಾರ, ಇದು ಕೂಡ ಸಿಲ್ವರ್ ಜ್ಯುವೆಲರಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಲೆಂತ್ ಕೂಡ ಅಷ್ಟೇ ಉದ್ದದಾಗಿದೆ. ಹಾಗೆ ಇದು ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂಥದ್ದು, ತುಂಬ ಚೆನ್ನಾಗಿದೆ. ಹಾಗೆ ಲಾಂಗ್ ಹಾರ, ಇದಕ್ಕೆ ಯಾವುದೇ ರೀತಿಯಾಗಿ ಪೆಂಡೆಂಟ್ ಬರೋದಿಲ್ಲ, ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಆ್ಯಕ್ಚುಲಿ ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದ್ರಂತೂ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಸೊ ನಿಮಗೆ ಡಿಸೈನ್ ಬೇರೆ ರೀತಿ ಬೇಕು, ಬೇರೆ ಪ್ಯಾಟ್ರನಲ್ಲಿ ಬೇಕು ಅಂದರೆ ಅವರು ನಿಮಗೆ ಯಾವ ರೀತಿ ಪ್ಯಾಟ್ರನಲ್ಲಿ ಹೇಳ್ತೀರಾ ಅದೇ ರೀತಿಯಲ್ಲೂ ಕೂಡ ಜ್ಯುವೆಲರಿಯನ್ನು ಮಾಡಿಕೊಡ್ತಾರೆ. ನೀವು ಫಸ್ಟೇ ಆರ್ಡ್ರ್ ಕೊಟ್ಟರೆ. ಸೊ ನೀವು ಹೋಗಿ ಶಾಪ್ನೇ ವಿಸಿಟ್ ಮಾಡಿ ಆರ್ಡ್ರ್ ಕೊಡಬೇಕಂತ ಇಲ್ಲ. ನಾನಿಲ್ಲಿ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರಿಗೆ ಸೊ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನೀವು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಚೆಕ್ ಮಾಡಿ ಪರ್ಚೇಸ್ನ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ಸಲ್ಲಿ ಇರುವಂತಹ ಹವಳದ ಹಾರ. ಮಧ್ಯದಲ್ಲಿ ನೀವು ನೋಡ್ಬೋದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತನೇದಾಗಿ ಡಿಸೈನು, ಮಧ್ಯ ಮಧ್ಯದಲ್ಲಿ ಒಂದೊಂದು ಹವಳದ ಮಣಿಗಳಿರುವಂಥದ್ದು. ಸೊ ನಿಮಗೆ ಇದು ಯಾವುದೇ ರೀತಿಯಾಗಿ ಕಲರ್ ಹೋಗುತ್ತೆ ಅಂತ ಭಯನೇ ಬೇಡ, ಖಂಡಿತವಾಗ್ಲೂ ಕಲರ್ ಹೋಗೋದಿಲ್ಲ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಸ್ನೇಹಿತರೆ ಈ ಚೈನ್ಗಳಿಗೆಲ್ಲದಕ್ಕೂ. ಪ್ರತಿ ಒಂದು ಜ್ಯುವೆಲರಿ silver ಜ್ಯುವೆಲರಿಗಳಿಗೆ ಹಾಗೆ ಅಷ್ಟೇ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನಿಮ್ಗೆ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಕೊಟ್ಟು ಅಮೌಂಟನ್ನು ಕೂಡ ಇಸ್ಕೊಳ್ಬೋದು. ಅಷ್ಟು ಚೆನ್ನಾಗಿದೆ ಜ್ಯುವೆಲರಿಗಳು, ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ. ನಂತರ ನೀವು ನೋಡ್ಬೋದು ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸು. ಇದು ಕೂಡ ಸಿಲ್ವರ್ ಬ್ಯಾಂಗಲ್. ಇದಕ್ಕೆ ಚಿಕ್ಕದಾಗಿರುವಂತಹ ಮರೂನ್ ಕಲರ್ ಸ್ಟೋನ್ಗಳಿರುವಂಥದ್ದು. ಇದಕ್ಕೆ gold ಪಾಲಿಶನ್ನು ಮಾಡಿರ್ತಾರೆ. ಸೊ ಇದು ನಿಮಗೆ ಹೋಗುವಂಥ ಗ್ಯಾರಂಟಿನೇ ಇರೋದಿಲ್ಲ. ಅಂದರೆ ಕಲರ್ ಡಿಮ್ ಆಗುವಂಥದ್ದು, ಡೈಲಿ ಕೂಡ ವೇರ್ ಮಾಡ್ಬೋದು ನೀವು ಈ ಬ್ಯಾಂಗಲ್ಸ್ಗಳನ್ನು. ಅದರಲ್ಲೂ ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಈ ಬ್ಯಾಂಗಲ್ಸ್ನ ಒಂದೊಂದು ಹಾಕೊಂಡ್ರೆ ಸಾಕು, ಹೆವಿ ಲುಕ್ಕನ್ನು ಕೊಡುತ್ತೆ. ಆ್ಯಕ್ಚುಲಿ ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸ್ದೆ, ಸಿಲ್ವರ್ ಜ್ಯುವೆಲರಿನ ನಾನು ಹಾಕೊಂಡಾಗ ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ gold ಜ್ಯುವೆಲರಿ ಥರನೇ ಕಾಣ್ತಾ ಇತ್ತು ಅಂತ ನೀವು ನೋಡ್ಬೋದು. ಸ್ಟಾರ್ಟಿಂಗಲ್ಲಿ ಒಮ್ಮೆ ಹೋಗಿ ಚೆಕ್ ಮಾಡಿ, ಅಷ್ಟು ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ ಈ ಸಿಲ್ವರ್ ಜ್ಯುವೆಲರಿಗಳು. ಸೊ ನಿಮಗೆ ಡೈರೆಕ್ಟಾಗಿ ಶಾಪಿಗೆ ಹೋಗಿ ವಿಡಿಯೋ ಮಾಡಬೇಕಂದ್ರೆ ಡೆಫಿನೆಟ್ಲಿ ಮಾಡ್ತೀನಿ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ಇಲ್ಲಿ ನೋಡ್ಬೋದು ಮಧ್ಯದಲ್ಲಿ ನಿಮಗೆ ಫ್ಲವರ್ ಡಿಸೈನ್ ಬಂದು ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಿರುವಂಥದ್ದು. ಲೆಂತ್ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ನಿಮಗೆ ಪೂರ್ತಿಯಾಗಿ ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ಸೊ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಅಷ್ಟು ಚೆನ್ನಾಗಿದೆ ಇದರಲ್ಲಿ. ಸೊ ಇದೇ ಜ್ಯುವೆಲರಿಗಳು ಡಿಸೈನ್ ಅಂತ ಏನಿರೋದಿಲ್ಲ. ಸೊ ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಅದೇ ರೀತಿ ಡಿಸೈನನ್ನು ಅವ್ರು ಮಾಡಿಕೊಡ್ತಾರೆ. ಅಥವಾ ನಿಮಗೆ ಈ ಡಿಸೈನಲ್ಲೇ ಇರುವಂಥ ಡಿಸೈನಲ್ಲೇ ಇಷ್ಟ ಆದರೆ ಡೆಫಿನೆಟ್ಲಿ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಎಷ್ಟು ಗ್ರಾಮ್ ಇದೆ ಅವತ್ತಿನ ದಿನ ಸಿಲ್ವರ್ ಜ್ಯುವೆಲರಿಯ ಎಷ್ಟು ಗ್ರಾಮಿಗೆ ಎಷ್ಟಿದೆ ಅದ್ರ ಪ್ರಕಾರವಾಗಿ ವೇಸ್ಟೇಜ್ ಕೂಲಿಯನ್ನು ಹಾಕಿ ಅವರು ನಿಮಗೆ ಪ್ರೈಸನ್ನು ಡಿಸೈಡ್ ಮಾಡ್ತಾರೆ. ಸೊ ನೀವು ಕೂಡ ಡಿಸ್ಕಸ್ ಮಾಡಿ ಕಡಿಮೆಯಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸ್. ಈ ಜುಮ್ಕಾವನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೇಮ್ gold ಜುಮ್ಕಾ ಥರನೇ ಇದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಮೇಲ್ಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಸ್ಟೋನ್ ಕೂಡ ಇರೋದು. ಹಾಗೆ ಕಿವಿ ತುಂಬ ಕಾಣುತ್ತೆ. ಇದಕ್ಕೆ ನೀವು ಹ್ಯಾಂಗಿಂಗ್ಸನ್ನು ಕೂಡ ಅಪ್ಲೈ ಮಾಡಿ ಹಾಕೊಳ್ಬೋದು, ಅಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ. ಈಗ ನೋಡ್ಬೋದು ಮದುವೆ ಸೀಸನ್ಗಳು, ಫಂಕ್ಷನ್ ಸೀಸನ್ಗಳಂತೂ ತುಂಬ ಇರೋದ್ರಿಂದ ಜಾಸ್ತಿ ಜನ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ತಗೊಂತೀರಾ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನೋಡ್ಬೋದು ಸ್ನೇಹಿತರೆ, ಇದು ಜೋಮಾಲ ಗುಡ್ಡಿನ ಹಾರ. ಇದು ಸಿಲ್ವರ್ ಜ್ಯುವೆಲರಿನೇ. ಸೊ ನೋಡಿ, ಇದು ನಿಮಗೆ ಬ್ಲ್ಯಾಕ್ ಥ್ರೆಡಲ್ಲಿ ಬಂದಿದೆ, ಹಾಗೆ ಗೋಲ್ಡನ್ ಕಲರಲ್ಲಿ ಸೊ ನಿಮಗೆ ಬೀಡ್ಸ್ಗಳು ಬಂದಿರುವಂಥದ್ದು, ದೊಡ್ಡ ದೊಡ್ಡ ಬೀಡ್ಸ್ಗಳು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು ಸ್ನೇಹಿತರೆ. ನೀವು ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ಅಥವಾ ಸೊ ಎಲ್ಲೋ ಅಂಗಡಿಯಲ್ಲಿ ಸಿಗುವಂಥದ್ದನ್ನು ತಗೊಂಡು ಕಲರ್ ಹೋಗುತ್ತೆ ಅನ್ನೋ ಗ್ಯಾರಂಟಿ ಬದಲು ಈ ಥರ ನೀವು ಸಿಲ್ವರ್ ಜ್ಯುವೆಲರಿಗಳ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಸೊ ನಿಮ್ಗೆ ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ, ಒಳ್ಳೆ ಬಾಳಿಕೆ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು.
ನಂತರ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ನಾನು ತ್ರೀ ಲೇಯರ್ಸಲ್ಲಿರುವಂತಹ ಗುಂಡಿನ ಹಾರ. ಇದು ನೋಡ್ಬೋದು, ಈಗಲೂ ಕೂಡ ಟ್ರೆಂಡ್ಲಿಯಲ್ಲಿ ಇರುವಂತಹ ಒಂದು ಗುಂಡಿನ ಹಾರದ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಸೈಡಲ್ಲಿ ಪಿಕಾಕ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ, ತುಂಬಾ ಲುಕ್ ಇದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಜ್ಯುವೆಲರಿಯಲ್ಲಿ ಎರಡು ನೆಕ್ಲೆಸ್ಗಳನ್ನು ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನು, ಹಾಗೆ ಸ್ಟೋನ್ಗಳು ಕೂಡ ಚೇಂಜ್ ಇದೆ. ಮ್ಯಾಂಗೋ ಡಿಸೈನಲ್ಲೇ ಬರುವಂಥದ್ದು ಈ ನೆಕ್ಲೆಸ್ಗಳು ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟಲ್ಲಿ ಇರುವಂಥ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆ ಕೂಡ ವೇರ್ ಮಾಡ್ಬೋದು. ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ, ನೋಡ್ಲಿಕ್ಕೂ ಕೂಡ ಹಾಗೆ ಇದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಇದು ಕೂಡ ಸಿಲ್ವರ್ ಜ್ಯುವೆಲರಿ ಮುತ್ತಿನ ಹಾರ. ಮಧ್ಯದಲ್ಲಿ ನಿಮಗೆ ಫ್ಲವರ್ ಡಿಸೈನಿನ ಪೆಂಡೆಂಟ್ ಬಂದಿದೆ. ಕೆಳಭಾಗದಲ್ಲಿ ಗೋಲ್ಡನ್ ಬೀಡ್ಸ್ಗಳು ಬಂದಿರುವಂಥದ್ದು. ಪೆಂಡೆಂಟ್ ಮೇಲ್ಭಾಗದಲ್ಲಿ ಆ ಕಡೆ ಮತ್ತೆ ಈ ಕಡೆ ಸೈಡಲ್ಲಿ ಪಿಕಾಕ್ ಇದೆ. ಸೊ ನೋಡ್ಬೋದು, ಮುತ್ತಿನ ಹಾರ ಜೊತೆಗೆ ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಬಂಗಾರದ ಗುಂಡುಗಳ ರೀತಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ಸ್ಯಾರಿಗಳ ಜೊತೆಗೆ ಇದು ಒಂದು ಜ್ಯುವೆಲರಿಯನ್ನು ಹಾಕೊಂಡು ಹೋದ್ರೆ ಸಾಕು, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಸೊ ಈ ಸಿಲ್ವರ್ ಜ್ಯುವೆಲರಿಯಲ್ಲಿ ಮುತ್ತಿನ ಹಾರವನ್ನು ತೋರಿಸಿ ಬೇಕು ಅಂತ. ಡೆಫಿನೆಟ್ಲಿ ಅಂಥವ್ರು ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಹಾಗೆಯೇ ಎಷ್ಟು ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ನಾನು ಇದನ್ನು ನೀವು ನೋಡ್ಬೋದು, ಚಿಕ್ಕ ಚಿಕ್ಕದಾಗಿರುವಂಥ ಮಧ್ಯ ಮಧ್ಯದಲ್ಲಿ ಕಾಸಿನ ಹಾರ ಥರ ಬಂದಿರೋದು ನೀವು ನೋಡ್ಬೋದು. ಆಗಿನ ಕಾಲದಲ್ಲಿ ಇದೊಂದು ಟ್ರೆಂಡ್ಲಿ ಜ್ಯುವೆಲರಿ. ಎಷ್ಟೋ ಜನರ ಮನೆಯ ಅಜ್ಜಿಯರ ಹತ್ರ ಈ ಥರ ಸರ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಈ ಸರಕ್ಕೆ ಹೆಸರು ನನಗೆ ಅಷ್ಟು ನೆನಪಾಗ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಮಧ್ಯ ಮಧ್ಯದಲ್ಲಿ ಲಕ್ಷ್ಮಿಯ ಕಾಸು ಬಂದಿದೆ, ಹಾಗೆ ಟೂ ಲೇಯರ್ಸಲ್ಲಿ ಮಣಿಗಳಿರುವಂಥದ್ದು ತುಂಬ ಚೆನ್ನಾಗಿದೆ, ಹಾಗೆಯೇ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ಯಾರಿಗಾದರೂ ಗಿಫ್ಟ್ ಕೊಡಲಿಕ್ಕೂ ಕೂಡ ಚೆನ್ನಾಗಿದೆ, ಅಥವಾ ನೀವೇ ವೇರ್ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿಯಾಗಿ ವೇರ್ ಮಾಡ್ಬೋದು. ಸೊ ಇದೊಂದು ಸಿಂಪಲ್ ಆಗಿರುವಂತಹ ಲೈಟ್ ವೆಯ್ಟಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಫೋರ್ ಲೇಯರಲ್ಲಿರುವಂತಹ ಸಿಲ್ವರ್ ಜ್ಯುವೆಲರಿ ಮುತ್ತಿನ ಹಾರ. ನೋಡಿ ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬಂದು ಕೆಳಭಾಗದಲ್ಲಿ ಚಿಕ್ಕದಾಗಿರುವಂತಹ ಬೀಡ್ಸ್ಗಳು ಬಂದಿದೆ. ಆ ಕಡೆ ಮತ್ತೆ ಈ ಕಡೆಯಲ್ಲಿ ಆನೆಯ ಚಿತ್ರ ಇದೆ, ನೀವು ನೋಡ್ಬೋದು. ಹಾಗೆ ಲಕ್ಷ್ಮಿಯ ಪೆಂಡೆಂಟ್ ಮೇಲ್ಭಾಗದಲ್ಲಿ ಏನು ಸೇಮ್ ಡಿಸೈನ್ ಇದೆಯೋ ಅದೇ ಥರ ಮುತ್ತಿನ ಹಾರದಲ್ಲಿ ಮಧ್ಯ ಮಧ್ಯದಲ್ಲಿ ಲಕ್ಷ್ಮಿಯ ಡಿಸೈನ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂದು ಜ್ಯುವೆಲರಿಯನ್ನು ಹಾಕಿ ಸ್ಯಾರಿಯನ್ನು ವೇರ್ ಮಾಡಿದ್ರೆ ಸಾಕು, ಅಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡೋದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳು. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನಾನು ಸಿಲ್ವರ್ ಜ್ಯುವೆಲರಿಯಲ್ಲಿರುವಂಥ ಮಾಂಗಲ್ಯ ಚೈನ್ಗಳು. ಸೊ ಇವೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಮಾಂಗಲ್ಯ ಚೈನು. ಸೊ ನಿಮಗೆ ಪ್ರೈಸ್ ಡೀಟೇಲ್ಸ್ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ಚೈನ್ ಬಂದುಬಿಟ್ಟು ನಿಮಗೆ ಪೂರ್ತಿಯಾಗಿ ಸೊ ಸಿಲ್ವರಲ್ಲಿ ನೋಡ್ಬೋದು, ನಿಮಗೆ ಡಿಸೈನ್ ಇಲ್ಲ. ಹಾಗೆ ನೆಕ್ಸ್ಟ್ ಒಂದು ಕರಿಮಣಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆಗಳನ್ನು ಸ್ನೇಹಿತರೆ. ಇವೆಲ್ಲವೂ ಕೂಡ ಲೈಟ್ ವೆಯ್ಟ್ ಕಿವಿಯ ಓಲೆಗಳು.
ತುಂಬ ಚೆನ್ನಾಗಿದೆ. ಹಾಗೆ ಪ್ಯಾಟ್ರನ್ಗಳು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ಲಿಕ್ಕಂತೂ ಸೇಮ್ ಚಿನ್ನದ ರೀತಿಯಲ್ಲಿದೆ. ನೀವು ಎಷ್ಟೋ ಜನ ನೀವು ಸಿಲ್ವ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ಹಾಕೊಂಡಾಗ ಕಲರ್ ಹೋಗುತ್ತೆ ಅಥವಾ ಕಿವಿಗೆ ಗಾಯ ಆಗುತ್ತೆ ಅನ್ನೋರು ಡೆಫಿನೆಟ್ಲಿ ಈ ಥರ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ನೋಡಲಿಕ್ಕೂ ಕೂಡ ಡಿಫ್ರೆಂಟ್ ಆಗಿದೆ, ಡಿಸೈನ್ಗಳು ಕೂಡ ತುಂಬ ಚೆನ್ನಾಗಿದೆ, ಚಿನ್ನದ ರೀತಿಯಲ್ಲೇ ಇದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ನೋಡ್ಬೋದು ಸ್ನೇಹಿತರೆ, ಇದು ಮಾಂಗಲ್ಯ ಚೈ ಚೈನು ಜೊತೆಗೆ ಮಧ್ಯದಲ್ಲಿ ನಿಮಗೆ ಪೆಂಡೆಂಟ್ ರೀತಿ ಬಂದಿರುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ಪೂರ್ತಿಯಾಗಿ ಸಿಲ್ವರ್ ಜ್ಯುವೆಲರಿಯಿಂದನೇ ಮಾಡಿರುವಂಥದ್ದು. ಮಧ್ಯದಲ್ಲಿ ನಿಮಗೆ ಬಂಗಾರದ ಚೈನ್ ರೀತಿ ಚೈನ್ ಬರುತ್ತೆ. ಆ ಕಡೆ ಈ ಕಡೆಯಲ್ಲಿ ನಿಮಗೆ ಸಿಲ್ವರಿಂದ ಸುರಿದಿರುವಂಥ ಕರಿಮಣಿಗಳು, ಇದಕ್ಕೂ ಕೂಡ ಬಂಗಾರದ ಪಾಲಿಶನ್ನು ಕೊಟ್ಟಿರ್ತಾರೆ. ಸೊ ತುಂಬ ಚೆನ್ನಾಗಿದೆ. ಸ್ಯಾರಿಗಳ ಜೊತೆಗೆ ವೇರ್ ಮಾಡ್ಬೋದು. ಈಗಂತೂ ಟ್ರೆಂಡ್ಲಿಯಲ್ಲಿರುವಂತಹ ಒಂದು ಲಾಂಗ್ ಹಾರದ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಡಿಸೈನು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂಥ ಗುಂಡಿನ ಹಾರ. ಇದನ್ನು ನೀವು ನೋಡ್ಬೋದು. ಕೆಲವೊಂದು ಊರಿನಲ್ಲಿ ಈ ಥರ ಹಾರಗಳನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅವರು ವೇರ್ ಮಾಡಿದಾಗ, ಹಾಕೊಂಡಾಗ. ಜೊತೆಗೆ ನಾವು ಕೂಡ ಹಾಕೊಂಡ್ರು ಅಷ್ಟೇ ಲುಕ್ಕನ್ನು ಕೊಡುತ್ತೆ. ಸೊ ಇದು ಕೂಡ ನಿಮಗೆ ಸಿಲ್ವರ್ ಜ್ಯುವೆಲರಿಯಲ್ಲಿ ಸಿಗುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಹಾಗೆ ಅಷ್ಟೇ ಗ್ರ್ಯಾಂಡ್ ಆಗಿದೆ. ಸೊ ನಿಮಗೆ ನಾನು ತೋರಿಸುವ ಪ್ರತಿಯೊಂದು ಸಿಲ್ವರ್ ಜ್ಯುವೆಲರಿಯ ನಿಮಗೆ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಹೋಗಿ ಶಾಪ್ ವಿಸಿಟ್ ಮಾಡ್ಬೋದು. ಶಾಪ್ ವಿಸಿಟಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಕೊಟ್ಟಿರ್ತೀನಿ, ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು ಸ್ನೇಹಿತರೆ ನೀವು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ. ನೋಡಿ ಸ್ನೇಹಿತರೆ, ಈ ಲಾಂಗ್ ಹಾರ ಎಷ್ಟು ಚೆನ್ನಾಗಿದೆ ಅಂತ. ನಾನು ನಿಮಗೆ ಏನು ಈಗ ಕತ್ತಿಗೆ ವೇರ್ ಮಾಡಿ ತೋರಿಸಿದ್ನಲ್ವ, ಅದೇ ರೀತಿ ಪ್ಯಾಟರ್ನಲ್ಲಿ ಬರುತ್ತೆ ಇದು. ಸೊ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಬಂದು ಹಾಗೆ ನಿಮಗೆ ಬೀಡ್ಸ್ಗಳಿರುವಂಥದ್ದು ಜಾಸ್ತಿ. ನಿಮಗೆ ಎಲ್ಲೂ ಕೂಡ ಇದು ಸೊ ಬೀಡ್ಸ್ಗಳಿಲ್ಲ, ಎಲ್ಲ ಕಡೆಯೂ ಗೋಲ್ಡನ್ ಬೀಡ್ಸೇ ಇದೆ. ಇಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಿಲ್ಲ. ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ಅಷ್ಟೇ ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ಸ್ಯಾರಿಗಳ ಜೊತೆ ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸಿಲ್ವರ್ ಜ್ಯುವೆಲರಿಯಲ್ಲಿರುವಂತಹ ನೆಕ್ಲೆಸ್ಸು. ತುಂಬ ಜನಕ್ಕೆ ಈ ರೀತಿ ನೆಕ್ಲೆಸ್ಗಳನ್ನು ಕೂಡ ಇಷ್ಟಪಡ್ತಾರೆ. ತುಂಬ ನಿಮಗೆ ಫಸ್ಟೆಲ್ಲ ಇದೇ ರೀತಿ ನೆಕ್ಲೆಸ್ಗಳು ಜಾಸ್ತಿ ಬರ್ತಾ ಇದ್ದಿದ್ದು. ಈ ರೀತಿ ನೆಕ್ಲೆಸ್ಗಳನ್ನ ಇಷ್ಟಪಡೋರಿಗೂ ಕೂಡ ಸಿಗತ್ತೆ. ನೋಡ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ತಿಕ್ಕಾಗಿದೆ, ಹಾಗೆ ಡಿಸೈನ್ನ ಎಷ್ಟು ನೀಟಾಗಿ ಕ್ಲೀನಾಗಿ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ನಿಮಗೆ ಯಾವ ರೀತಿ ಡಿಸೈನ್ ಹೇಳ್ತಾರೋ ಅದೇ ರೀತಿ ಡಿಸೈನ್ಗಳನ್ನು ಅವ್ರು ಮಾಡಿಕೊಡ್ತಾರೆ. ಸೊ ಪರ್ಟಿಕ್ಯುಲರ್ ಆಗಿ ಇದೇ ಡಿಸೈನ್ ನೀವು ತೊಗೋಬೇಕು ಅಂತಿಲ್ಲ. ಸೊ ನಿಮಗೆ ಇಷ್ಟವಾದ ಡಿಸೈನ್ಗಳನ್ನ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ ಈ ಡಿಸೈನ್ಗಳು. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸಿಲ್ವರ್ ಜ್ಯುವೆಲರಿಯಲ್ಲಿ ಈ ಡಿಸೈನ್ ನೋಡ್ಬೋದು. ಮರೂನ್ ಕಲರ್ ನಿಮಗೆ ಸ್ಟೋನ್ ಬರುತ್ತೆ, ಕೆಳಭಾಗದಲ್ಲಿ ಗ್ರೀನ್ ಸಾರಿ ನಿಮಗೆ ಗೋಲ್ಡನ್ ಕಲರ್ ಬೀಡ್ಸ್ಗಳು ಬಂದಿರುವಂಥದ್ದು. ತುಂಬ ಚೆನ್ನಾಗಿದೆ. ಡ್ರೆಸ್ಗಳ ಜೊತೆಗೆ ಸ್ಯಾರಿಗಳ ಜೊತೆ ಕೂಡ ಇದನ್ನು ವೇರ್ ಮಾಡ್ಬೋದು. ನಿಮಗೆ ಯಾವುದೇ ರೀತಿ ಹರಳು ಬಿದ್ದೋಗುತ್ತೆ ಅನ್ನೋ ಭಯ ಬೇಡ. ಸೊ ಎಲ್ಲದಕ್ಕೂ ಕೂಡ ಗ್ಯಾರಂಟಿ ಇರುತ್ತೆ. ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸಲ್ಲಿ ನಿಮಗೆ ಸಿಗುವಂಥ, ಸಾರಿ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಸಿಗುವಂಥ ಸಿಲ್ವರ್ ಜ್ಯುವೆಲರಿಗಳು ಸ್ನೇಹಿತರೆ.
ಸ್ನೇಹಿತರೆ, ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂಥದ್ದು ಪಿಕಾಕ್ ಡಿಸೈನಲ್ಲಿ ಇರುವಂತಹ ಕಿವಿಯ ಓಲೆ. ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗನ್ನು ಕೊಟ್ಟಿದ್ದಾರೆ. ಹಾಗೆ ಇದ್ರಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಕೂಡ ಮಾಡಿದ್ದಾರೆ. ಸೊ ಇದು ಕಿವಿಯ ಓಲೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಹಾಗೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ನಿಮಗೆ ಬೇಕು ಅಂದರೆ ಡೆಫಿನೆಟ್ಲಿ ಆಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಅಥವಾ ನೀವು ಮುಂಚಿತವಾಗಿ ಬುಕ್ಕಿಂಗ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ, ಇದೇ ರೀತಿಯಾಗಿ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾಗಿ ನಿಮಗೆ ಡಿಸೈನ್ ಕೂಡ ಅವೈಲೇಬಲ್ ಇರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ನಿಮಗೆ ಸೊ ಜೋಮಾಲ ಹಾರದ ಥರನೇ ಇದು ದೊಡ್ಡ ದೊಡ್ಡದಾಗಿರುವಂಥ ಬೇರೆ ರೀತಿ ಡಿಸೈನಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನು, ಅಷ್ಟೇ ಗ್ರ್ಯಾಂಡಾಗಿದೆ, ಹಾಗೆ ನೋಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಒನ್ ಗ್ರಾಮ್ gold ಜ್ಯುವೆಲರಿಗಳಿವೆಲ್ಲವೂ ಕೂಡ. ಇದು ಯಾವುದೇ ರೀತಿ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಕಲರ್ ಹೋಗೋದಿಲ್ಲ. ಸೊ ಇದರಲ್ಲಿ ಇರುವಂಥ ಮುತ್ತಿನ ಮಣಿಗಳಿವು ತ್ರೀ ಲೇಯರ್ಸಲ್ಲಿದೆ, ನೋಡ್ಬೋದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ಸೊ ನಿಮಗೇನಾದ್ರು ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮುಖಾಂತರ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆ ಡಿಸೈನ್ ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದೆಲ್ಲವೂ ಕೂಡ ನಿಮಗೆ ಒನ್ ಗ್ರಾಮ್ gold ಜ್ಯುವೆಲರಿ. ಇದು ನೋಡ್ಬೋದು ನೀವು, ಹವಳದ ಸೊ ಪೆಂಡೆಂಟು ವಿತ್ ನಿಮಗೆ ಕಿವಿಯ ಓಲೆ ಥರ ಬರುವಂಥದ್ದು ಇದು. ನೋಡಿ, ನಿಮ್ಗೇನಾದ್ರು ಇಷ್ಟ ಇದ್ದರೆ ಡೆಫಿನೆಟ್ಲಿ ಇದನ್ನು ಪರ್ಚೇಸ್ನ ಕೂಡ ಮಾಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಚಿನ್ನದ ರೀತಿಯಲ್ಲಿ ಇರುವಂಥ ಒಡವೆಗಳು ಹಾಗೆಯೇ ಸಿಲ್ವರ್ ಜ್ಯುವೆಲರಿಗಳನ್ನು ಸೊ ಎಷ್ಟು ಚೆನ್ನಾಗಿದೆ ಅಂತ. ಐ ಹೋಪ್ಲಿ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ. ತುಂಬ ಜನ ಕೇಳ್ತೀರಾ ಪ್ರೈಸ್ ಎಷ್ಟು ಅಂತ, ಬಟ್ ಯಾಕಂದರೆ day by day price change ಆಗ್ತಾ ಇರುತ್ತೆ. ನಾನೇನಾದ್ರು ಕರೆಕ್ಟ್ ಪ್ರೈಸ್ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ನಾನು ವಿಡಿಯೋ ಮಾಡಿದ ದಿನನೇ ಯಾರು ಕೂಡ ನೋಡೋದಿಲ್ಲ ಅಲ್ವಾ, ಬೇರೆ ದಿನ ನೋಡ್ತಾರೆ. ಬಟ್ ಅವತ್ತಿನ ದಿನ ಪ್ರೈಸ್ ಬೇರೆ ಇದ್ದರೆ ಸೊ ನೀವು ಶಾಪಿಗೆ ಹೋಗಿ ವಿಚಾರಿಸಿದಾಗ ಸೊ ಕನ್ಫ್ಯೂಸ್ ನೀವು ಕೂಡ ಆಗ್ತೀರಾ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇಲ್ಲ, ನೀವೇ ಚೆಕ್ ಮಾಡಿ ನೋಡ್ಕೋಬೋದು ಪ್ರೆಸೆಂಟು silver ರೇಟ್ ಏನಿದೆ ಅಂತ ಹೇಳಿ. ಸೊ ಅದರಿಂದ ಕೂಡ ಚೆಕ್ ಮಾಡಿ ತಿಳ್ಕೊಬೋದು ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಾದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ನಮಸ್ಕಾರ.